ಕೂಡ ವೈಯಕ್ತಿಕವಾಗಿ ಮಾತಾಡಿದ್ದು ಕೂಡ ನೋಡಿದ್ದೀವಿ ಇವತ್ತು ವೈಯಕ್ತಿಕವಾಗಿ ಮಾತಾಡಿದ್ದು ಜೊತೆಯಲ್ಲಿರೋ ಏನು ಏನು ಆಗೋಯ್ತು ಇನ್ನೇನು ಕಮ್ಮಿ ಇಲ್ಲ ಇನ್ನು ಬಂದ್ಬಿಡ್ತದೆ ನಾಳೆ ನಾಡಿದ್ದ ಎಮ್ ಎಲ್ ಎ ನನಗೆ ಬಂದ್ಬಿಡ್ತದೆ ಅಂತೇಳಿ ಹೇಳ್ಕೊಂಡು ಓಡಾಡ್ತಾ ಪಾಪ ಅವ್ರ ಜೊತೆಯಲ್ಲಿ ಕೂಡ ನೋಡಾಯ್ತು ನಾನಂತೂ ಅವ್ರ ಬಗ್ಗೆ ಇನ್ನು ಮಾತಾಡಿ ಎಷ್ಟು ಮಾತಾಡಿದ್ರು ಮಾತಾಡ್ಬೋದು ಇನ್ನ ಇವತ್ತಿಂದ ಇವತ್ತಿಂದ ಬಿ ಜೆ ಪಿ ಅಭ್ಯರ್ಥಿ ಸನ್ಮಾನ್ಯ ಮಾಜಿ ಶಾಸಕರಾದ ಸನ್ಮಾನ್ಯ ಮಂಜುನಾಥ ಗೌಡರು ನಿನಗೆ ಇವತ್ತು ನ್ಯಾಷನಲ್ ಪರ್ಮಿಟ್ ಪರ್ಮಿಷನ್ ನಿಮಗೆ ನನ್ನ ಬಗ್ಗೆ ನೀನೇ ಬೇಕೋ ಮಾತಾಡು ನಾನು ಮಾತ್ರ ಇನ್ನು ಪುಟ್ಟ ಪುಟ್ಟಕ್ಕನಲ್ಲ ನೀನು ಇವತ್ತೇನಾದ್ರು ಆಕ್ಷೇಪಣೆಗಳಿದ್ದು ಪುಟ್ಟ ಪುಟಗಳ ಆಕ್ಷೇಪಣೆಗಳು ಬಿಡ್ರಿ ಏನಾದ್ರು ಸಿಕ್ಕಿದ್ರೆ ಆಕ್ಷೇಪಣೆಗಳಿತ್ತು ಆ ಭಗವಂತ ಇದ್ದ ಸಂವಿಧಾನ ಇತ್ತು ಆ ನ್ಯಾಯ ಇತ್ತು ಆ ನ್ಯಾಯಾಲಯ ಸಂವಿಧಾನ ಆ ದೇವರು ಏನು ಟೀಕೆ ಟಿಪ್ಪಣಿಗಳು ಮತ್ತು ಇನ್ನು ಚೀಟಿಗಳು ಎಲ್ಲ ಗಲಾಟೆಗಳ್ ಏನೇನು ಮಾಡೋಕ್ಕೋದು ಕೂಡ ಏನೂ ಸಿಕ್ಕಲಿಲ್ಲ ಏನೊಂದು ಬಂದು ಹೇಳ್ತಾರ ನಿಮಗೆ ಹೇಳ್ಕೊಳ್ಳಿ ಏನೂ ಇಲ್ಲ ನಾವು ಏನನ್ನು ಕುಡಿದು ಅದ್ರ ಪ್ರಕಾರ ಆಗಿದೆ ಯಾವ್ದ್ಯಾವುದು ಏನೇನೂ ಆಗಿಲ್ಲ ವಿಶೇಷವಾಗಿ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯನ ನಾನು ಪ್ರಸ್ತಾಪ ಮಾಡಬೇಕು ನನ್ನ ಅಭಿಮಾನಿಗಳಿಗೆ ಇವತ್ತು ನಾನು ಒಂದು ಮಾತು ಹೇಳಿದ್ದೀನಿ ಯಾವುದೇ ಕಾರಣಕ್ಕೂ ನಾನು ಮಾತಾಡೋದಿಲ್ಲ ಅಂತ ನಿಮಗೂ ಒಂದು ವಿಷಯ ನಾನು ಹೇಳೋದೇನಂದರೆ ತುಂಬ ಬೇಜಾರ್ಪಟ್ಟಿದ್ದೀರಿ ತುಂಬ ನೋವು ತಿಂದಿದ್ದೀರಿ ಆದರೆ ಇವತ್ತಿನ ನ್ಯಾಯಾಲಯದ ತೀರ್ಪು ಏನಿದೆ ಆ ತೀರ್ಪು ಇವತ್ತು ನೋಡಿದೀವಿ ನಾವು ಫೈನಲ್ ಆಗಿ ಏನು ಅಂತ ನ್ಯಾಯಾಲಯ ಅನೌನ್ಸ್ ಬರ್ತದೆ ಸಮಾಧಾನಕರವಾಗಿದ್ದೀವಿ ಖುಷಿಯಾಗಿದ್ದೀವಿ ನೀವೆಲ್ಲರೂ ಕೂಡ ಧೈರ್ಯವಾಗಿರ್ರಿ ನ್ಯಾಯಾಲಯ ನಮ್ಮ ಪರ ಇರ್ತದೆ ಆದರೆ ಒಂದೇನೆಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ನೋವನ್ನು ಬೇರೆ ರೀತಿ ತಗೊಂಡೋಗ್ಬೇಡ್ರಿ ಇವತ್ತು ಕೌಂಟಿಂಗ್ ಆಗಿದೆ ಅದೇನೋ ಗೆದ್ಬಿಟ್ಟುವಂತೆ ನಮ್ಗೆ ಆ ತೊಂದರೆ ಮಾಡಿದರು ಈ ತೊಂದರೆ ಮಾಡಿದರು ಅಂತೇಳಿ ಗಲಾಟೆ ಮಾಡೋಕ್ಕೆ ಹೋಗೋದು ಮತ್ತು ಯಾರು ತೊಂದರೆ ಕೊಡೋಕ್ಕೆ ಹೋಗೋದು ಯಾರು ಕೊಡಬೇಕು ನಾವು ಯಾರ ಮೇಲೆ ಕೆಲಸ ಮಾಡಬೇಕು ರೈಟ್ ಅವ್ರ ನಮ್ಮ ತಾಲೂಕಿನ ಜನ ರೈಟೋರು ಹಾಂಗು ಬಸ್ ಜೊತೆಗೆ ಹೋಗ್ಬಿಟ್ಟವ್ರೆ ಅವರು ಒಳ್ಳೆಯ ಬುದ್ಧಿ ದೇವ್ರು ಕೊಡ್ತಾನೆ ನಾವು ಯಾರ ಮೇಲೆ ತೊಂದರೆ ಮಾಡ್ಕೊಳ್ಬೇಕು ನಮ್ಮೂರ ಮೇಲೆ ಹೋಗ್ಬೇಕು ಬೇಡ ಆಮೇಲೆ ಕೈ ಮುಗಿದು ಕೇಳ್ಕೊತೀನಿ ಯಾರು ಕೂಡ ಅಷ್ಟೇ ಹಳ್ಳಿಗಳಲ್ಲಾಗಿರ್ಬೋದು ಮಾಲೂರು ಆಗಿರ್ಬೋದು ಎಲ್ಲೇ ಆಗಲಿ ಗಲಾಟೆಗಳಿಗೆ ಅವಕಾಶ ಮಾಡಿಕೊಡೋದು ಬೇಡ ನಮ್ಮದು ಒಂದೇ ಗುರಿ ಶಾಂತಿಯುತವಾಗಿ ಮಾಲೂ ತಾಲೂಕು ಇತಿಹಾಸ ಇದೆಯಲ್ಲ ಅದನ್ನು ಕಾಪಾಡ್ಕೊಂಡು ಹೋಗೋದು ಮತ್ತು ಮಾಲೂ ತಾಲೂಕನ್ನು ಅಭಿವೃದ್ಧಿ ಮಾಡೋದು ನಾನು ಈಗ ಒಂದು ರೀತಿಯಲ್ಲಿ ಈ ಎರಡೂವರೆ ವರ್ಷ ಟೆನ್ಷನ್ನು ನೋವು ಕಷ್ಟ ನಮ್ಮನೆ ನನ್ನ ಅಭಿಮಾನಿಗಳೆಲ್ಲರೂ ಕೂಡ ಇನ್ನೇನೂ ಇಲ್ಲ ಹೊಸ ನಂಗೆಗಳಾಗ್ತೀನಿ ನಾನು ಹೊಸ ಬದಲಾವಣೆ ಆಗಬೇಕು ನನ್ನ ನಮ್ಮಿನವ್ರನ್ನ ಕೈ ಹಿಡಬೇಕು ಪಕ್ಷವನ್ನು ಕಟ್ಟಬೇಕು ತಾಲೂಕಿನ ಡೆವಲಪ್ಮೆಂಟ್ ಮಾಡಬೇಕು ತಾಲೂಕಿನ ಶಾಂತಿಯುತವಾಗಿ ತಗೊಂಡು ಹೋಗಬೇಕು ಇದು ಒಂದೇ ನನ್ನ ಗುರಿ ಇದಕ್ಕೆ ಇನ್ನು ಉಳಿದಿರೋದು ಎರಡೂವರೆ ವರ್ಷ ನಾನು ಒತ್ತನ್ನು ಕೊಡ್ತೀನಿ ಅದರಿಂದ ಎಲ್ಲರೂ ಕೂಡ ನನ್ನ ತಾಲೂಕಿನ ಜನತೆ ಸಂತೋಷವಾಗಿರಿ ಖುಷಿಯಾಗಿರ್ರಿ ಆದರೆ ಎಲ್ಲೂ ಏನು ಕೂಡ ಗಲಾಟಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಮಸ್ಕಾರ